ನಮಸ್ಕಾರ ಕರ್ನಾಟಕ. ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚ ಬಾಸ್ ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ. ಈ ಬಾಡಿ ಲ್ಯಾಂಗ್ವೇಜ್ ಎಲ್ಲ ಬಾಸ್ ಮುಂದೆ ತೋರ್ಸಿದ್ರೆ ಬಿಡ್ತಾರ? ಅಲೇ ತಗಡು ನನ್ನ ಮಕ್ಕಳ, ಅದು ಕಿಚ್ಚ ಬಾಸ್ ಮುಂದೆ ನಿಮ್ದೇನು ನಡೆಯಲ್ಲ ಕಣ್ರೋ. ಇಷ್ಟೊಂದು ದುರಹಂಕಾರ, ದೌಲತ್ತು ಇವೆಲ್ಲ ಸರಿ ಇರಲ್ಲ, ಇದು ಒಳ್ಳೇದು ಅಲ್ಲ. ಅದು ವಿನಯ್ ಗೌಡ ಮತ್ತೆ ಮೈಕಲ್ಗೆ ಇದು ಕಡಿಮೆ ನೆನೆಸ್ಕೋಬೇಕು ಆಮೇಲೆ ಲೈಫಲ್ಲಿ ಆ ಥರ ಆಗುತ್ತೆ. ಆ ಯಾರ ಮುಂದೆ ಹೆಂಗಿರ್ಬೇಕು, ಯಾವ ಥರ ನಡ್ಕೊಬೇಕು ಅನ್ನೋದು ಮೊದಲು ತಿಳ್ಕೊಳ್ರಿ. ಆ ಒಬ್ಬ ಸೆಲೆಬ್ರಿಟಿ, ಒಬ್ಬ ದೊಡ್ಡ ಮನುಷ್ಯ ಅಹಂ ಇಲ್ದಿರ ಬಂದು ನಿಂತ್ಕೊಂಡು ಒಂದು ಪ್ರೋಗ್ರಾಮ್ ನಡೆಸ್ಕೊಡ್ತಾ ಇದ್ದಾರೆ ಅಂದ್ರೆ ಅದರ ವ್ಯಾಲ್ಯೂ ತಿಳ್ಕೊಳ್ಳಿ. ಅವರಾಗಿರೋದಕ್ಕೆ ಅಷ್ಟು ರೆಸ್ಪೆಕ್ಟ್ ಕೊಟ್ಟು ಅಷ್ಟು ಸಮಾಧಾನದಿಂದ ಮಾತಾಡಿಸ್ತಾ ಇದ್ದಾರೆ. ಅದಕ್ಕೊಂದು ಗೌರವ ಗೌರವ ಕೊಡೋದನ್ನ ಕಲೀರಿ ನನ್ನ ಮಕ್ಕಳ ಮೊದಲು, ಆಮೇಲೆ ಮಿಕ್ಕಿದ್ದು. ಈ ತರ ಬಾಡಿ ಲ್ಯಾಂಗ್ವೇಜ್ ಎಲ್ಲ ತೋರ್ಸಿದ್ರೆ ಬಾಸ್ ಸುಮ್ಮನೆ ಬಿಡ್ತಾರ? ಅದಕ್ಕೆ ಸರಿಯಾಗಿ ಗುಮ್ಮಿದ್ದಾರೆ. ಇಷ್ಟ ಇದ್ರೆ ಇರ್ರಿ, ಇಲ್ಲ ಬಾಗ್ಲು ಓಪನ್ ಮಾಡ್ತೀನಿ, ಒಯ್ತಾ ಇರ್ಬೇಕು ಅಂತ. ಈ ಮಾತುಗಳು ಕೇಳಿಸ್ಕೊಂಡ್ಮೇಲೂ ನಿಮ್ಗೆ ಮಾನ ಮರ್ಯಾದೆ ಇದ್ರೆ ಮುಂದಕ್ಕೆ ಕರೆಕ್ಟಾಗಿ ಇಡ್ತೀರಾ. ಇದನ್ನ ನೆನ್ಪಲ್ಲಿ ಇಟ್ಕೋಬೇಕು. ಈ ಪದಗಳು ಬಳಸಿದಾರಲ್ಲ ಕಿಚ್ಚ ಬಾಸು, ಇದನ್ನ ಲೈಫ್ ಲಾಂಗ್ ನೆನ್ಪಲ್ಲಿ ಇಟ್ಕೋಬೇಕು. ಆ ಅವ್ರ ಸ್ಥಾನಮಾನಕ್ಕ ಸ್ಥಾನಮಾನ ಏನಿದೆ ಅನ್ನೋದನ್ನ ಮೊದ್ಲು ತಿಳ್ಕೊಳ್ರಿ. ಈ ತರ ಬಾಡಿ ಲ್ಯಾಂಗ್ವೇಜ್ ಎಲ್ಲ ಇಟ್ಕೊಂಡ್ರೆ ಅದು ಅವರೆಲ್ಲ ಅಭಿಮಾನಿಗಳು ಗುಂಬಿಡ್ತಾರೆ, ನೆನ್ಪಲ್ಲಿ ಇಟ್ಕೊಳ್ರಿ. ಸ್ನೇಹಿತರೆ, ಈ ಒಂದು ಪ್ರೋಮೋನ ನೀವೇನಾದ್ರೂ ನೋಡಿದ್ರೆ ನಿಮ್ಗೇನ್ ಅನ್ನಿಸ್ತು ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ನನ್ನ ಚಾನೆಲ್ನ ಇದುವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.